ಕ್ಯಾನ್ಸರ್ ಸಮಸ್ಯೆಯಿಂದ ಬಳಲುತ್ತಿದ್ದ ಸ್ಯಾಂಡಲ್ವುಡ್ನ ಹಿರಿಯ ನಟ MS. Umesh ಅವರು ನಿಧನರಾಗಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿಯೂ ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದ ನಟ ಇತ್ತೀಚಿನ ದಿನಗಳೆಲ್ಲ ತನಕವೂ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸ್ತಿದ್ರು. ಆದರೆ ಇತ್ತೀಚೆಗೆ ನಟನಿಗೆ ಕ್ಯಾನ್ಸರ್ ಇರೋದು ಕನ್ಫರ್ಮ್ ಆಗಿತ್ತು. ಕಾಲಿಗೆ ಸರ್ಜರಿ ಮಾಡುವಾಗ ಅವರಿಗೆ ಲಿವರ್ ಕ್ಯಾನ್ಸರ್ ಇದೆ ಅನ್ನೋ ವಿಚಾರ ಕೇಳಿ ಬರ್ತಾ ಇತ್ತು. ಈ ಹಿಂದೆ ಅವರು ಹಾಸ್ಪಿಟಲೈಸ್ ಹಾಸ್ಪಿಟಲೈಸ್ ಆಗಿದ್ದಾರೆ ಅನ್ನೋ ಒಂದು ವಿಚಾರ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇತ್ತು. ಅವರು ಜಾರಿ ಬಿದ್ದು ಕಾಲು ಪೆಟ್ಟು ಮಾಡಿಕೊಂಡು ಆಸ್ಪತ್ರೆಗೆ ಹೋಗಿದ್ದು, ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಅವರಿಗೆ ಲಿವರ್ ಕ್ಯಾನ್ಸರ್ ಇದೆ ಅಂತ. ಸೊ ಹೀಗಾಗಿ ಅವರು ಚಿಕಿತ್ಸೆಯನ್ನು ಅಲ್ಲೇ ಹಾಸ್ಪಿಟ್ಲಲ್ಲೇ ಪಡೆದುಕೊಳ್ತಾ ಇದ್ರು. ಇದೀಗ ಆ ಒಂದು ಚಿಕಿತ್ಸೆ ಫಲಕಾರಿಯಾಗದೆ ಇಹಲೋಕ ತ್ಯಜಿಸಿದ್ದಾರೆ ಅನ್ನೋ ಒಂದು ಸುದ್ದಿ ಹೊರಬಂದಿದೆ. ಇದೀಗ ಅವರ ಅಭಿಮಾನಿಗಳು ಮತ್ತು ಸಿನಿಪ್ರಿಯರು ನಟನ ಆ ಒಂದು ಪಾತ್ರವನ್ನು ಈಗಲೂ ಸಮೇತ ನೆನಪಿಟ್ಕೊಂಡಿದ್ದಾರೆ. ಅದರ ಬಗ್ಗೆ ಸಂದರ್ಶನದೊಂದರಲ್ಲಿ ಉಮೇಶ್ ಅವರು ಹೇಳ್ಕೊಂಡಿದ್ರು. ಹೌದು, ಉಮೇಶ್ ಹಿಂದೆ ಸಂದರ್ಶನವೊಂದರಲ್ಲಿ ಮಾತನಾಡಿ, ಜನಗಳು ಪ್ರತಿಯೊಂದು ಸಿನಿಮಾವನ್ನ ನೆನಪಲ್ಲಿಟ್ಟುಕೊಂಡಿರ್ತಾರೆ. ನಾನು ಹೆಚ್ಚಾಗಿ ಸಾಯಿ ಪ್ರಕಾಶ್ ನಿರ್ದೇಶನದಲ್ಲಿ ನೆನಪಿರುವ ಒಂದಷ್ಟು ಪಾತ್ರಗಳನ್ನು ಮಾಡಿರುವ ಸಿನಿಮಾಗಳಿಗೂ ಕೂಡ ಅಭಿನಯಿಸಿರುವ ಗೋಲ್ಮಾಲ್ ರಾಧಾಕೃಷ್ಣ ಈ ಸಿನಿಮಾ ಬಿಡುಗಡೆಯಾದಾಗ ಮೂವತ್ತು ವರ್ಷ ಇದೀಗ ಕಳೆದು ಹೋಗಿದೆ. ಜನ ಇವತ್ತಿಗೂ ನನಗೆ ಸೀತಾಪತಿ ಅಂತಲೇ ಕರೀತಾರೆ. ನನ್ನನ್ನು ಎಲ್ಲಾದರೂ ಜನ ನೋಡಿದರೆ ಅಪಾರ್ಥ ಮಾಡ್ಕೋಬೇಡಿ ಎಂದು ಹೇಳ್ತಾರೆ. ಸಭೆ ಸಮಾರಂಭಕ್ಕೆ ಹೋದಾಗ ಸೀತಾಪತಿ ಬಗ್ಗೆಯೇ ಮಾತನಾಡ್ತಾರೆ. ಹೌದು, ಅಯ್ಯಯ್ಯೋ ಇವರು ನನ್ನನ್ನು ಅಪಾರ್ಥ ಮಾಡಿಕೊಂಡು ಬಿಟ್ಟರು. ನನ್ನ ಸಂಕಟ ಹೆಂಡತಿ ಬೇರೆ ಹೇಳೋಣ ಅಂದರೆ ನನ್ನ ಹೆಂಡತಿ ಬೇರೆ ಊರಲ್ಲಿಲ್ಲ ಅಂತ ಹೇಳ್ತಾನೆ ಇರ್ತೀನಿ ಎಂದಾಗ ಈ ಒಂದು ಮಾತುಗಳನ್ನು ಹೇಳ್ತಾ ಹೋಗ್ತಾರೆ. ನಾನು ಎಲ್ಲಾದರೂ ಹೋಟೆಲ್ ಹೋದರೂ ಸೀತಾಪತಿ ಅಂತಾನೆ ಕರೀತಾರೆ. ಆದರೆ ಇವತ್ತಿನ ಜನ್ರೇಷನ್ ಕೂಡ ನನ್ನ ಈ ಸೀತಾಪತಿ ಅಂತಾನೆ ಕರೆಯೋದು ರೂಢಿಯಾಗಿದೆ. ಆ ಪಾತ್ರ ಆ ಪಾತ್ರಕ್ಕೆ ಸಾವೇ ಇಲ್ಲ ಅಂತ ಆವತ್ತಿನ ಒಂದು ಸಂದರ್ಶನದಲ್ಲಿ ಉಮೇಶ್ ಅವರು ಹೇಳಿದರು. ಅದೆಲ್ಲ ನೆನಪಿಸಿಕೊಂಡಾಗ ನಾವೇ ಪುಣ್ಯವಂತರು, ಅಭಿಮಾನಿಗಳೆಲ್ಲ ನನ್ನನ್ನು ಹರಸಿದ್ದಾರೆ, ಹಾಗೆ ಬೆಳೆಸಿದ್ದಾರೆ ಅಂತ ಕೂಡ ಹೇಳಿದರು. ಗುರು ಶಿಷ್ಯರು, ಹಾಲು ಜೇನು, ಅಪೂರ್ವ ಸಂಗಮ ಸೇರಿದಂತೆ ಕನ್ನಡದ ಬಹುತೇಕ ಸ್ಟಾರ್ ನಟರೊಂದಿಗೆ ಹಿಟ್ ಸಿನಿಮಾಗಳಲ್ಲಿ ನಟ ಉಮೇಶ್ ಅವರು ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ತೆರೆಕಂಡ ಕನ್ನಡದ ಮಕ್ಕಳ ರಾಜ್ಯ ಚಿತ್ರದ ಮೂಲಕ ಬೆಳ್ಳಿ ತೆರೆಗೆ ಕಾಲಿಟ್ಟ ಉಮೇಶ್ ನಟ ಹಾಸ್ಯ ಪಾತ್ರದ ಮೂಲಕ ಪ್ರೇಕ್ಷಕರನ್ನ ಗಮನ ಸೆಳೆದಿದ್ರು. ಉಮೇಶ್ ಅವರು ಅರವತ್ತು ವರ್ಷಗಳಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತೆರೆಕಂಡ ಕಥಾ ಸಂಗಮ ಚಿತ್ರದ ಅಭಿನಯಕ್ಕೆ ಅತ್ಯುತ್ತಮ ಪೋಷಕ ನಟ ಕರ್ನಾಟಕ ರಾಜ್ಯ ಪ್ರಶಸ್ತಿಯನ್ನ ಕೂಡ ಮುಡಿಗೇರಿಸಿಕೊಂಡಿದ್ರು. ಇದೀಗ ಅವರ ಅಗಲಿಕೆ ಸ್ಯಾಂಡಲ್ವುಡ್ಗೆ ವಿಷಾದಕರ ಆಗಿದೆ. ಸೊ ಒಂದು ಒಂದು ಕಲಾವಿದರನ್ನ ಕಳೆದುಕೊಂಡಾಗ ಸ್ಯಾಂಡಲ್ವುಡ್ಗೆ ಅದೆಷ್ಟು ನಷ್ಟ ಅನ್ನೋದು ಗೊತ್ತೇ ಇದೆ.